ಯಾಕಂದರೆ ಡಾಕ್ಯುಮೆಂಟ್ಸ್ ಅವ್ರ ಹತ್ರದಿಂದ ಅವ್ರನ್ನ ಕರ್ಕೊಂಡ್ಬರ್ತಾನೆ. ಈಗ 51 ಅವನ ಹತ್ರ ಏನಿತ್ತು ಅದ್ರ ಪ್ರಕಾರ ನೋಡಿದ್ದಾನೆ. ಅದನ್ನು ಇನ್ನು ಸ್ವಲ್ಪ ನನಗೆ ಡಾಕ್ಯುಮೆಂಟ್ಸ್ ಬೇಕಾಗಿದೆ, ಒಂಚೂರು ಕಾಲಾವಕಾಶ ಕೊಡಿ ನನಗೆ.
ನಾನು ಹೇಳೋದು ಇದು ಸೂಕ್ಷ್ಮತೆ ದಿನೇ ದಿನೇ ಹೆಚ್ಚಾಗ್ತಾ ಇದೆ.
ಅದನ್ನು ಇಲ್ಲ ಇಲ್ಲ, ಆ ಸೂಕ್ಷ್ಮತೆ ಅರ್ಥ ಮಾಡ್ಕೊಂಡಿದ್ದೀವಿ ನಾವು.
ಪ್ರಾಣ ಹಾನಿ ಆಗೋಕೆ ಮೊದಲು ಎಚ್ಚೆತ್ಕೊಂಡ್ರೆ ಒಳ್ಳೆಯದು.
ಎಸ್, ಖಂಡಿತ.
ಪ್ರಾಣ ಹಾನಿ ಆದಮೇಲೆ ಯಾರು ಕೋಟಿ ಕೊಟ್ಟರು ಅಲ್ಲಲ್ಲ, ಕೋಟಿ ಕೊಟ್ಟರು ಹೋಗಿದ ಪ್ರಾಣ ಬರಲ್ಲ ಒಂದು.
ಇಲ್ಲ, ಅಷ್ಟವರೆಗೂ ಬಿಡೋದಿಲ್ಲ.
ಎರಡನೇದು, ಇದರಲ್ಲಿ ಮಧ್ಯಸ್ಥಿಕೆ ಯಾರನ್ನ ವಹಿಸಲಿ, ಅದ್ರ ಮೇಲೆ ಅದೇನಾಗ್ತದೆ ಅದು ಆಗಲಿ. ಅದು ಮೂರನೇದು, ಮಾನವೀಯತೆಯಿಂದ ಇನ್ನೂ ಒಂದ್ಸರಿ ಅವ್ನು ಕೇಳ್ತಾ ಇದ್ದೀವಿ, ಬಂಡಿದಾರಿ 4 ಅಡಿ ಬಿಟ್ಟರೆ ಮಾನವೀಯತೆಯಿಂದ ನಾವು ಕೇಳ್ತೀವಿ, ಓಕೆನಾ? ಯಾಕಂದ್ರೆ ರೈತರಂದ್ರೆ ಎಲ್ಲರೂ ರೈತರೇ.
ಎಲ್ಲರೂ
ಒಂದು ಫಸಲು ಹಾಳಾಗೋದ್ರೆ ಅದರ ಫಲಿತಾಂಶ ಏನಿದೆ ಅಂತೇಳಿ ಎಲ್ರಿಗೂ ಗೊತ್ತಿರ್ತದೆ. ಕಾನೂನು ಹದಗೆಡೋದು ಬೇಡ, ಪದೇ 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 ಕಾನೂನು ಹದಗೆಡೋದು ಬೇಡ. ನಾವು ಹೇಳೋದು ಅವ್ರೇನು ಹೇಳ್ತಾರೆ, ಅಯ್ಯೋ ನಾನು ಬೆಂಗಳೂರಿಂದ ಬಂದಪ್ಪ, ಇಲ್ಲಿ ಬಂದೆ, ನಾನು ಜಮೀನು ತೆಗೆದು ಇಲ್ಲಿ ಸ್ಥಳೀಯರು ಕಿರ್ಕೊಳ್ಳೋಕೆ ಕೊಡ್ತಾ ಇದ್ದಾರೆ ಆರೋಪ ನಮ್ಮ ಲೋಕಲ್ ಅವ್ರಿಗೆ ಬೇಡ.
ಬೇಡ.
ಅವರ ಮಾನವೀಯತೆ ಅವ್ರು ಏನನ್ನ ಮಾಡ್ಕೊಂಡೋಗಿ ಅವ್ರಿಗೆ ನಾವು ಬಿಡಬೇಕನ್ನೋ ಮನಸ್ಸಿದ್ರೂ ಕೆಲವು ರೈತ ದ್ರೋಹಿಗಳು ಮಾಡ್ತಾ ಇದ್ದಾರೆ. ಅವ್ರು ದೇವ್ರು ಒಳ್ಳೇದು ಮಾಡಲಿ, ನಾವು ಕೇಳೋದಿಷ್ಟೇ. ಇನ್ನೂ ಒಂದು ಸರಿ ಮಾನವೀಯತೆಯಿಂದ ಮಾತಾಡಿ ನೋಡ್ರಿ.
ಹೌದು,
ನಾನು ಮಾತಾಡಿದ್ರೆ ಇಲ್ಲ, ಮಾತಾಡಿ ಅವರು ಮನಸ್ಸು ಒಪ್ಪಿದರೆ ಬಿಟ್ಕೊಡೋಕೆ ಅದಕ್ಕೂ ಓಕೆ.
ಆ ಎಫರ್ಟು ನಾವು ಮಾಡ್ತೀವಿ.
ಇಲ್ಲ ಇಲ್ಲ ಕಾನೂನು ಸಂಭ್ರಮ ಮಾಡೋಕ್ಕೆ ನಾವು ರೆಡಿ ಇದ್ದೀವಿ, ಓಕೆನಾ? ಇವತ್ತು ಅವ್ರು ಗೆದ್ಕೋಬೋದು, ಇದು ಕಾಲ್ಚಕ್ರ, ರೊಟ್ಟಿ ತಿರುವಾಗ್ದಕತ್ತೆ. ಟೈಮ್ ಬಂದಾಗ ನಮಗೂ ನಾವು ಗೆಲ್ಲೇ ಗೆಲ್ಬೇಕಾಗ್ತದೆ. ಯಾಕಂದ್ರೆ ಇಲ್ಲಿ ಸ್ಥಳೀಯರಾಗಿ ಯಾರೋ ಒಬ್ಬನ್ನ ನಂಬ್ಕೊಂಡು ಅವ್ರು ಆಟ ಆಡಬಾರ್ದು. ನಾವು ಹೇಳೋದಿಷ್ಟೇ, ಅವ್ನು ದೇವ್ರು ಒಳ್ಳೇದು ಮಾಡಲಿ, ಬೇಡ ಅಂತೇಳಿಲ್ಲ. ಯಾಕಂದರೆ ರೈತರು ನಿರಂತರವಾಗಿ ಹೋಗ್ತಾ ಇದ್ದಾರೆ. ಇವತ್ತಿಷ್ಟು ಕಾನೂನು ವ್ಯವಸ್ಥೆ ಕೆಟ್ಕೊಂಡು ಇಷ್ಟು ಜನ ಪೊಲೀಸವರು, ಇಷ್ಟು ಜನ ಕೆಟ್ಟು, ನಿಮ್ಮ ಕೆಲಸ ಕೆಟ್ಟು ಮಾಡೋದು ಅವಶ್ಯಕತೆ ನಮಗಿಲ್ಲ. ಅವ್ರು ಒಪ್ಪಲಿಲ್ಲ, ಅದು ಏನಿದೆಯೋ ಇದು ಈ ಕಡೆ ಬಿಡ್ತೀರಾ, ರೋಡ್ ಆ ಕಡೆ ಬಿಡ್ತೀರಾ, ನಮ್ಗೆ ಬೇಕಾಗಿಲ್ಲ. ಆ ರೋಡ್ ಎಲ್ಲಿದೆ ಅಲ್ಲೇ ಹೊಡೀಲಿ, ಏನು PWD ಇದೆ ಅದು ಒತ್ತುವರಿ ಹೋಗಲಿ. ಮತ್ತು 51ನಲ್ಲಿ ಅದು ಮೂಲ ಯಾರು ಇದಾಗಿದೆ ಅಲ್ಲಿ ಮತ್ತು ಪಕ್ಕದಲ್ಲೂ ಎಂಟಡಿ ಇದೊಂದೇ ನಾನು ಹೇಳ್ತಾ ಇದ್ದೀನಿ.
51.
ಆ ಪಕ್ಕದಲ್ಲಿ ಏನಿದೆ ಆ ಮಾವಿನ ತೋಟದಲ್ಲಿ ಎಷ್ಟು 45, 48, 45ಅಲ್ಲಿ ಅದರಲ್ಲೂ 45/4ರಲ್ಲೂ ಸರ್ವೆ ಇದಿದೆ. ಟೋಟಲ್ಲು ಇದಕ್ಕೆ ಈ ಕಂದಾಯ ವೃತ್ತಕ್ಕೆ ಸಂಬಂಧಪಟ್ಟಂತೆ ಏನು ಫೈಲ್ ಇದೆಯೋ ಆ ಫೈಲ್ ತೊಗೊಂಬಂದು ಒಂದೇ ದಿನ ಸರ್ವೆ ಮಾಡಬೇಕು. ಸರ್ವೆಗೆ ನಿಮ್ಗೆ 15 ದಿನ 20 ದಿನ ಟೈಮ್ ಕೊಡೋಕ್ಕಾಗಲ್ಲ. ನಾವು ಬುಧವಾರ ದಿನ ಮೊಹರಂ ಇದೆ, ಬಿಟ್ಟಾಕಿ ಗುರುವಾರ ಶುಕ್ರವಾರ ಮುಗಿಸ್ತೀವಿ. ನಾವು ಹೇಳೋದ್ರಿಂದ ಇದು ಸಿಚುವೇಶನ್ನು ಪ್ರಾಬ್ಲಮ್ ಸಾಲ್ವ್ ಆಗೋಕ್ಕಂತ ಸಾಲ್ವ್ ಆಗ್ಬಿಡಲಿ. ಅದೇನಿದೆಯೋ ಅದು ಬೆಳೆ ಇದೆ, ನಾವು ಕಾಲಾವಕಾಶ ಕೊಡ್ತೀವಿ, ನಾವು ಒಪ್ಪಲ್ಲ. ಯಾಕಂದ್ರೆ ನಮ್ಮ ಬೆಳೆ ನಾಶ ಮಾಡಿಕೊಂಡು 10 ವರ್ಷ ನಾವು ಅನುಭವಿಸ್ತಾ ಇದ್ದೀವಿ, ನಾವು ಬೇರೆಯವ್ರಿಗೂ ಅವಕಾಶ ಕೊಡೋಕ್ಕಾಗಲ್ಲ.
ಅದು ಬಿಟ್ಬಿಟ್ಟು ಕಾನೂನು ಆಕ್ಟಲ್ಲಿ ಏನೋ ಪಕ್ಕದಲ್ಲಿರೋ ಜಮೀನವ್ರಿಗೆ ನನಗೆ ಮಂಜೂರು ಆಗ್ತದೆ ಅಂತೇಳಿ ಕಾನೂನು ಆಕ್ಟಲ್ಲಿ ಇಲ್ಲ. ಅದಕ್ಕೆ ಆಕ್ಟ್ ಬೇರೆ ಇದೆ. 10 ಗುಂಟೆ 5 ಗುಂಟೆ ಮಾತ್ರ ಅಷ್ಟೇ, ಎಕರೆಗಳು ಯಾರಿಗೂ ಆಗಲ್ಲ. ಅದು ಕಾನೂನಲ್ಲಿರೋದು. ನಿಮ್ಗೆ ಕಾನೂನು ಪಾಠ ಹೇಳ್ಕೊಟ್ಟು ದೊಡ್ಡ ನಾವು ಅಲ್ಲ, ಯಾಕಂದರೆ ನಿಮಗೆಲ್ಲ ಗೊತ್ತಿರೋ ವಿಚಾರನೇ. ಅದಕ್ಕೆ ಮೊದಲು ನಾವು ನಾಳೆನೇ ನಿಮ್ಮ ಹತ್ರ ಕೇಸು ಮಾಡ್ತೀವಿ. ಅದ್ರ ಜೊತೆಗೆ ಸುತ್ತಮುತ್ತ 10 ಊರಲ್ಲಿ ವಾಡಿಕೆ ರಸ್ತೆ ಇತ್ತಿಲ್ಲ, ಅದು ಜನಾಭಿಪ್ರಾಯ ಕಳಿಸಿ. ನಾಳೆನೇ ಕಳಿಸಿ. ಯಾರನ್ನ RNVAನ ಕಳಿಸ್ತೀರಾ, ಯಾರನ್ನ ಕಳಿಸ್ತೀರಾ ಕಳಿಸಿ. ಪದೇ ಪದೇ ತಗಾಪರ ಆಗೋದು ಬೇಡ.
ಆಯ್ತು, ಅದನ್ನು ಕಳಿಸಿ. ಬೇಡ, ಆಯಿತಾ? ಈಗ ನೀವು ಇದ್ರ ಪ್ರಕಾರನೇ ಹೇಳಿದ್ದೀರಾ, ನಾನು ಅದರ ಪ್ರಕಾರನೇ ಈಗ ನೀವು 45 ಇಂದ ಹಿಡ್ಕೊಂಡು 51ವರೆಗೂ ನಾನು ಸರ್ವೆ ಮಾಡಬೇಕಾಗುತ್ತೆ. 45 ಅಷ್ಟೇ.
ಎಷ್ಟಿದೆಯೋ ಅಲ್ಲ, ಇವಾಗ VA ಯಾರಿದ್ದಾರೆ ಕರ್ತಿರೋರು?
ಇಲ್ಲ, ಇದು ಪಕ್ಕದ 45. ಕಿರಣ್ ಬಾಯಲ್ಲಿ
ಒಂದು ರೋಡ್ಗೆ ಸಂಬಂಧಪಟ್ಟಲ್ಲ, ಪಕ್ಕದಲ್ಲೂ ಆಗಬೇಕು. ಯಾವುದು ಇದು ಅದರಲ್ಲಿ ಎಷ್ಟು ಒತ್ತುವರಿ ಅದು ತೆರವುಗೊಳಿಸಬೇಕು. ಓಕೆನಾ? ಮಾನವೀಯತೆಯಿಂದ
ಇಲ್ಲಿಂದ ಬರಲ್ಲ, ರಾಮ್ ಸಾಗರ ಟರ್ನ್ ಆಗ್ತೀವಲ್ಲ ಅಲ್ಲಿಂದ.
ಎಲ್ಲಿದೆಯೋ ಎಲ್ಲಿಂದನೇ ಆಗಲಿ, ಎಷ್ಟಿದೆಯೋ ಯಾರ್ಯಾರ್ದು ಒತ್ತುವರಿ ಇದೆ ಎಲ್ಲ ಬಂದ್ಬಿಡ್ಬೇಕು.
ಅಲ್ಲಿಂದ ಕುಂಟೆನೂ ಇತ್ತು, ಇವಾಗ ಕುಂಟೆನೂ ಇಲ್ಲ. ಹಸು ನೀರು ಕುಡಿತಾ ಇತ್ತು, ಕುಂಟೆನೂ ಇಲ್ಲ ಇವಾಗ ರೋಡ್ ಪಕ್ಕದಲ್ಲಿ, ಅದನ್ನು ಮಾಡಬೇಕು.
ಎಲ್ಲೆಲ್ಲಿ ಎನ್ಕ್ರೋಚ್ಮೆಂಟ್ ಇದೆಯೋ ಅದನ್ನು ರಿಮೂವ್ ಮಾಡ್ತೀನಿ. ಮತ್ತೆ ಏನು ಫಸ್ಟಿಂದ ವಾಡಿಕೆ ರಸ್ತೆ ಇದೆಯೋ ಅದನ್ನ ಏನ್ ಮಾಡಬೇಕು ಅನ್ನೋದ್ರ ಮುಂದೆ ಎಲ್ಲ ಇಲ್ಲಿರೋ ರೈತರಿಗೆ, ಅಕ್ಕಪಕ್ಕದ ರೈತರಿಗಾಗ್ಬೋದು, ಹಿಂದ್ಗಡೆ ಇರೋ ರೈತರಿಗಾಗ್ಬೋದು, ಯಾವ ತರ ಅನುಕೂಲ ಮಾಡ್ಬೇಕಂತ ಖಂಡಿತ ನಾನು ಅದ್ರ ಬಗ್ಗೆ ಕ್ರಮ ವಹಿಸ್ತೀನಿ ಅಂತ ಇದನ್ನ ನಾನು ಹೇಳ್ತಾ ಇದ್ದೀನಿ. ಆದಷ್ಟು ನನ್ನ ಕೈಲಾಗಿದ್ದ ಎಫರ್ಟ್ ಹಾಕಿ ನಿಮ್ಗೆ ಅನುಕೂಲ ಮಾಡೋಕೆ ಖಂಡಿತ ನೋಡ್ತೀನಿ.
ಕ್ಯಾಸಂಬಳ್ಳಿ ಹೋಬಳಿ ಸರ್ವರೆಡ್ಡಹಳ್ಳಿ ಸರ್ವೆ ನಂಬರ್ 46ರಲ್ಲಿ ಒತ್ತುವರಿಯಾಗಿರುವಂತಹ 8 ಅಡಿ ಬಂಡಿ ದಾರಿಯನ್ನು ತೆರವುಗೊಳಿಸುವಲ್ಲಿ ವಿಫಲವಾಗಿರುವ ತಾಲೂಕಾಡಳಿತ ವಿರುದ್ಧ ಇವತ್ತು ರೈತ ಸಂಘದಿಂದ ಟ್ರ್ಯಾಕ್ಟರ್ಗಳ ಸಮೇತ ಆ ಒಂದು ಒತ್ತುವರಿ ಜಾಗದಲ್ಲಿ ಹೋರಾಟ ಮಾಡಿ ತಹಶೀಲ್ದಾರ್ ಅವರಿಗೆ ಒಂದು ವಾರ ಕಾಲಾವಕಾಶ ಕೊಟ್ಟಿದ್ದೀವಿ. ಮಾನ್ಯ ಸರ್ಕಲ್ ಇನ್ಸ್ಪೆಕ್ಟರ್ ಆದಂಥ ವೃತ್ತ ನಿರೀಕ್ಷಕರಾದಂತಹ ರಂಗಸ್ವಾಮಯ್ಯನವರು ಮತ್ತು ಆರಕ್ಷಕ ಉಪನಿರೀಕ್ಷಕರು ಮತ್ತು ತಹಶೀಲ್ದಾರವರು, ಎಲ್ಲ ಕಂದಾಯ ಮತ್ತು ಸರ್ವೆ ಅಧಿಕಾರಿಗಳು ಬಂದು ಒತ್ತುವರಿ ಸರ್ವೆ ನಂಬರ್ 51ರಲ್ಲಿ ಒತ್ತುವರಿಯಾಗಿರುವಂತಹ ಗೋಮಾಳ ಜಮೀನನ್ನು ಉಳಿಸುತ್ತೇವೆ, ಇಲ್ಲವಾದರೆ 8 ಅಡಿ ಬಂಡಿ ದಾರಿಯನ್ನು ತೆರವುಗೊಳಿಸುತ್ತೇವೆ. ಒಂದು ವಾರಗಳ ಕಾಲ ಕಾಲಾವಕಾಶ ಕೇಳಿದ ಹಿನ್ನೆಲೆಯಲ್ಲಿ ರೈತ ಸಂಘದ ಹೋರಾಟವನ್ನು ಸ್ಥಗಿತಗೊಳಿಸಿ ಅವರಕ್ಕೆ ಗೌರವ ಕೊಟ್ಟು ನಮ್ಮ ಹೋರಾಟವನ್ನು ಹಿಂಪಡೆದಿದ್ದೇವೆ. ಒಂದು ವಾರದ ನಂತರ ಆ ಒಂದು ಸರ್ವೆ ನಂಬರ್ 51ರಲ್ಲಿ ಒತ್ತುವರಿ ಗೋಮಾಳ ಜಮೀನನ್ನು ತೆರವುಗೊಳಿಸಿ ಕುರಿಗಾಯಿಗಳಿಗೆ ಇಲ್ಲವೇ ಬಡವರಿಗೆ ಮಂಜೂರು ಮಾಡದೇ ಇದ್ದರೆ ಮುಂದಿನ ಗುರುವಾರ, ಅಂದರೆ ಮುಂದಿನ ಗುರುವಾರ ಜಾನುವಾರುಗಳ ಸಮೇತ ಬಂಡಿ ದಾರಿಯನ್ನು ಏನು ಇವತ್ತು ಕಾಂಪೌಂಡ್ ಹಾಕಿದೆ, ಆ ಕಾಂಪೌಂಡ್ ದಾರಿಯನ್ನು ಒತ್ತುವರಿ ತೆರವುಗೊಳಿಸುವ ಒಂದು ಎಚ್ಚರಿಕೆ ನೀಡುವೊಂದಿಗೆ ತಹಶೀಲ್ದಾರ್ ಅವರಿಗೆ ಮನವಿ ನೀಡಿದ್ವಿ. ಈ ಮನವಿಗೆ ಸ್ಪಂದಿಸ್ತಾರೆ ಎಂಬ ಒಂದು ನಂಬಿಕೆಯಿಂದ ಹೋರಾಟ ಹಿಂಪಡೆದಿದ್ದೀವಿ. ಇಲ್ಲವಾದರೆ ಖಂಡಿತವಾಗಲೂ ಮುಂದಿನ ಗುರುವಾರ ಯಾವುದೇ ಕಾನೂನು ಅಡಿಯಲ್ಲಿ ನಾವು ಪರ್ಮಿಷನ್ ತಗೊಂಡದೆ, ಪರವಾನಗಿ ಪಡೆಯದೆ ಆ ಒಂದು ರಸ್ತೆಯನ್ನು ತೆರವುಗೊಳಿಸುವ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ.
ಒಂದು ದಿವಸ ಕೋಲಾರ ಜಿಲ್ಲೆ KGF ತಾಲೂಕಿನ ಸರ್ವರೆಡ್ಡಹಳ್ಳಿ ಗ್ರಾಮದ ಬಳಿ ಸುಮಾರು ಒಂದು 20-30 ಜನ ರೈತರಿಗೆ ಸಾಂಕ್ರಾಮಿಕ ರೋಗವಾಗಿ ಆಕ್ರಮಿಸಿಕೊಂಡಿರ್ತಕ್ಕಂಥ ಬೆಂಗಳೂರು ಮೂಲದ ಭೂಮಾಲೀಕರು ಈ ಹಿಂದೆ 2016 ತನಕ ಏನು ಒಂದು ಕಾಲ್ನಡಿಗೆ ದಾರಿ ಅಂತ ಬಿಟ್ಕೊಟ್ಟಿರ್ತಾರೆ. ಇಲ್ಲಿರ್ತಕ್ಕಂಥ ಯಾರೋ ಕೆಲವರು ಕಿಡಿಗೇಡಿಗಳು ಅವರಿಗೆ ಬೆಂಬಲ ಕೊಟ್ಟು ಸಂಪೂರ್ಣ 20-30 ಜನ ರೈತರಿಗೆ ರಸ್ತೆಯನ್ನು ಬಂದ್ ಮಾಡಿರ್ತಾರೆ. ಹಾಗಾಗಿ ಇವತ್ತು ರಸ್ತೆ ಒತ್ತುವರಿ ತೆರವುಗೊಳಿಸ್ಬೇಕಂತೇಳಿ ಕಾನೂನಾತ್ಮಕವಾಗಿ ರೈತ ಸಂಘದಿಂದ ನಾವು ಟ್ರ್ಯಾಕ್ಟರ್ನಲ್ಲಿ ಹಮ್ಮಿಕೊಂಡಿರ್ತೀವಿ.
ನಿಮ್ಮ ಮನೆ ಹತ್ರ ಹೋಗಿದ್ವಿ, కట్టే మిషన్
ಏನು ಇವತ್ತಿನ ದಿವಸ ಸ್ಥಳಕ್ಕೆ ಧಾವಿಸಿದಂಥ KGF taluk ತಹಸೀಲ್ದಾರರು ಮತ್ತು ಕ್ಯಾಸಂಬಳ್ಳಿ ಬೇತಮಂಗಲ ವೃತ್ತ ನಿರೀಕ್ಷಕರಾದ ರಂಗಸ್ವಾಮಿಯವರು ಮತ್ತು ಪೊಲೀಸು ಉಪನಿರೀಕ್ಷಕರು ಮತ್ತು ಸಂಬಂಧಪಟ್ಟ ಎಲ್ಲ ಇಲಾಖೆ ಅಧಿಕಾರಿಗಳು ಸರ್ವೇಯರ್ ಮೂಲ ಸಮೇತ ಬಂದಿರ್ತಾರೆ.
నేను పోయింది. అదే బిడ్డ దగ్గర మాట్లాడదామని చెప్పి ఆయమ్మ మా పిన్నమ్మ మా అమ్మ మా అత్త ఈడ పోయిందని చెప్పి అందుకే క్వశ్చనే వాళ్ళ అప్ప అంతా వచ్చిన్నాడు రెండోడు. రేపు ఉందని చెప్పింది చిన్నోడిని, పొద్దున్న 7 గంటలకు వస్తాము మాట్లాడేసి సబ్ రిజిస్టర్ రిజిస్టర్ చేసి వాళ్ళకి భద్రమ చేపిస్తాము.
ಏನು ಆ ಭಾಗದಲ್ಲಿರ್ತಕ್ಕಂಥವರು ಪ್ರಭಾವಿಗಳು ಸರ್ವೆ ನಂಬರ್ 51ರಲ್ಲಿ ಗೋಮಾಳವನ್ನು ಒತ್ತುವರಿ ಮಾಡಿಕೊಂಡಿರೋ ಸತ್ಯ ಅಂತ ಕಂಡು ಬಂದಿರ್ತದೆ.
వాళ్ళకి సబ్ రిజిస్టర్ చేయాలి కదా, ఇంక ఎలాంటి ఫస్ట్ పెళ్ళయింది.
ಹಾಗಾಗಿ 10 ದಿವಸಗಳ ಗಡುವು ಕೇಳಿರ್ತಾರೆ, 8-10 ದಿವಸ ಗಡುವು ಕೇಳಿರ್ತಾರೆ.
మళ్ళీ ఆ బిడ్డ వచ్చి నాకు మొగుడు కావాలంటే ఈ బిడ్డ ఎక్కడ పోతుంది?
ನಾವು ಯಾವುದೇ ಕಾರಣಕ್ಕೂ ಒತ್ತುವರಿದಾರನ್ನು ಬಿಡಲ್ಲ, ಒತ್ತುವರಿ ತೆರವುಗೊಳಿಸ್ತೀವಿ. ಕಾನೂನಾತ್ಮಕ ರೈತರಿಗೆ ನಾವು ರೈತರ ಪರ ನಿಲ್ತೀವಿ ಅಂತ ಹೇಳ್ತಾ ಇದ್ದಾರೆ.
మీరు ఏమన్నా అనుకోండి, ఆ బిడ్డ లోపల కూడా పోయింది వాళ్ళ అత్తమ్మ.
ನಾವು ಹೇಳ್ಕೊಳ್ತಾ ಇರೋದು ಇಷ್ಟೇ, ಜಿಲ್ಲಾಡಳಿತ ಆಗ್ಬೋದು, ತಾಲೂಕು ಆಡಳಿತ ಆಗ್ಬೋದು, ಮಾನವ ಮರ್ಯಾದೆ ಸರ್ಕಾರನೂ ಆಗ್ಬೋದು. ಯಾಕಂದರೆ ಸರ್ಕಾರ ಹೇಳುತ್ತೆ ಏನಂತ, ನಮ್ಮ ಭೂಮಿ ನಮ್ಮ ರಸ್ತೆ ಅಂತ.
మీ చిన్నోడు ఎక్కడ? నంబర్ నేను ఫోన్ చేయి, ఇదే బిడ్డ ఇప్పుడే మాట్లాడతా
ತಾವು ಸುಮ್ಮನೆ ಪೇಪರ್ಗಳಲ್ಲಿ ಮೀಡಿಯಾಗಳಲ್ಲಿ ಬಡಾಯಿಸ್ಕೊಳ್ತಕ್ಕಂಥದ್ದು ಅವಶ್ಯಕತೆ ಇಲ್ಲ.
ఫోన్ చేయి, కావాలంటే నేను మాట్లాడతాను. నంబర్ నేను మాట్లాడతాను.
ನಿಮಗೇನಾರು ರೈತರ ಬಗ್ಗೆ ಸ್ವಾಭಿಮಾನ, ರೈತರ ಪರ ಕಾಳಜಿ ಇದ್ದರೆ ಮತ್ತು ಸರ್ಕಾರದಲ್ಲಿ ಸುತ್ತೋಲೇನಿದೆ, ಏನು ಆ ಗ್ರಾಮದಲ್ಲಿರ್ತಕ್ಕಂಥ ಗೋಮಾಳವನ್ನು ಮಂಜೂರು ಮಾಡಬೇಕಾದ್ರೆ ಸ್ಥಳೀಯರಿಗೆ ಮಾಡಬೇಕಂತ ತಲೆದಂಡನೆ ಇದೆ.
నంబర్ పొద్దున్నే వస్తాం, 7 గంటలకు వస్తాము. మేమేమో ఫోన్ చేసేస్తారు, ఆ బిడ్డకు భద్రం కావాలి. సబ్ రిజిస్టర్లో పోయి సబ్ రిజిస్టర్ చేసుకొని చేస్తాం.
ಆದರೆ ಕೆಲವು ಕಂದಾಯ ಅಧಿಕಾರಿಗಳು ಅವ್ರು ಕೊಡ್ತಕ್ಕಂಥ ಎಂಜಲು ಕಾಸಿಗೆ, ಅವ್ರು ಕೊಡ್ತಕ್ಕಂಥ ಹೊಲಸಿಗೆ ಆಸೆ ಬಿದ್ದು ಬೆಂಗಳೂರವನಿಗೆ, ಚೆನ್ನೈಯವನಿಗೆ, ಪುಣೆಯವನಿಗೆ ಕೂಡ ಭೂಮಿ ಮಂಜೂರು ಮಾಡ್ತಾರೆ.
ఏమ్మా?
ಹೀಗಾಗಿ ಇವತ್ತು ಸರ್ವ ವಿಚಾರಗಳ ಬಗ್ಗೆ ರೈತ ಸಂಘದಿಂದ ಹೋರಾಟ ಮಾಡಿದ್ದೀವಿ. ನಮ್ಮ ಏನು 20-30 ಜನ ರೈತರಿಗೆ ಅಲ್ಲಿ ನ್ಯಾಯ ಸಿಗಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ರೈತ ಸಂಘದ ಹೋರಾಟ ಹೆಂಗಿರುತ್ತೆ ನಾವು ಹೇಳಲ್ಲ, ಮಾಡಿ ತೋರಿಸ್ತೀವಂತ ತಾಲೂಕು ಆಡಳಿತಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ಮತ್ತು ಮಾನವ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ.